ನಮಸ್ಕಾರ, ಪುಸ್ತಕದ ಮನೆಗೆ ಸ್ವಾಗತ. ಇಂಗ್ಲಿಷ್ ಸಾಹಿತ್ಯ ಚರಿತ್ರೆ ಅಂತ ಹೇಳಿದರೆ ಅದರಲ್ಲಿ ಸಾಕಷ್ಟು ಕಾಲಘಟ್ಟಗಳು ಬರ್ತಾ ಹೋಗುತ್ತೆ. ಚಾರ್ಸರ್ನ ಯುಗ, ಅದರ ನಂತರದಲ್ಲಿ ಶೇಕ್ಸ್ಪಿಯರಿಯನ್ ಶೇಕ್ಸ್ಪಿಯರ್ನ ಯುಗ, ಅದರ ನಂತರದಲ್ಲಿ ಬರುವಂಥದ್ದು ಅಗಸ್ಟನ್ ಏಜ್, ಜಕೋಬಿಯನ್ ಏಜ್, ಆಮೇಲೆ ರೊಮ್ಯಾಂಟಿಕ್ ಯುಗ, ಅದರ ನಂತರದಲ್ಲಿ ವಿಕ್ಟೋರಿಯನ್ ಯುಗ, ಅದರ ನಂತರದಲ್ಲಿ ನಮಗೆ ಬರುವಂಥದ್ದು ಮಾಡರ್ನ್ ಯುಗ, ಮತ್ತು ನಂತರದಲ್ಲಿ ಪೋಸ್ಟ್ ಮಾಡರ್ನ್ ಏಜ್ ಅಂತ ಹೇಳಿ ಹೀಗೆ ಸಾಕಷ್ಟು ಕಾಲಘಟ್ಟಗಳು ಬರ್ತಾ ಹೋಗುತ್ತೆ. ಅದರಲ್ಲಿ ರೊಮ್ಯಾಂಟಿಕ್ ಯುಗವನ್ನು ನಾವು ಕನ್ನಡದಲ್ಲಿ ಭಾವಪ್ರಧಾನತೆಯ ಯುಗ ಅಂತ ಹೇಳಿ ಕರಿಬಹುದು. ಈ ಇಂಗ್ಲಿಷ್ ಸಾಹಿತ್ಯದ ಭಾವಪ್ರಧಾನತೆ ಅಂದರೆ ರೊಮ್ಯಾಂಟಿಕ್ ಏಜನ್ನು ನಾವು ತಗೊಂಡ್ರೆ ಅದರಲ್ಲಿ ಮುಖ್ಯವಾಗಿ ನಮಗೆ ಆರು ಜನ ಕವಿಗಳು ಕಾಣಲಿಕ್ಕೆ ಸಿಗ್ತಾರೆ. ಈ ಆರು ಜನ ಕವಿಗಳು ಅಂತ ಹೇಳಿದರೆ William Wordsworth, P B Shelley, Robert Southey, Samuel Cole Taylor Coleridge ಮತ್ತು ಜಾನ್ ಕೀಟ್ಸ್ ಮತ್ತು ರಾಬರ್ಟ್ ಸೌತಿ ಅಂತಲೇ ಹೇಳ್ಬೋದು. ಈ ಆರು ಜನ ಪೊಯೆಟ್ಗಳೇನಿದ್ರು ಅವರು ತಮ್ಮದೇ ಆಗಿರುವಂತಹ ಒಂದಷ್ಟು ಕೊಡುಗೆಗಳನ್ನು ಅವರನ್ನ ಇಂಗ್ಲಿಷ್ ಸಾಹಿತ್ಯ ಚರಿತ್ರೆಗೆ ಕೊಟ್ಟಿದ್ದಾರೆ ಅಂತ ಹೇಳಿದರೆ ಖಂಡಿತವಾಗ್ಲೂ ಕೂಡ ತಪ್ಪಾಗೋದಿಲ್ಲ. ಇದರಲ್ಲಿ ಒಬ್ಬ ಕವಿಯ ಕುರಿತು ಇವತ್ತು ನಿಮ್ಮೊಂದಿಗೆ ಒಂದಷ್ಟು ಮಾಹಿತಿಗಳನ್ನು ಹಂಚ್ಕೊಳ್ತಾ ಇದ್ದೇನೆ. ಯಾರೆಲ್ಲ ಮೊದಲನೇ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಪ್ರೋತ್ಸಾಹಿಸಿ ಅಂತ ಹೇಳಿ ಕೇಳ್ಕೊಳ್ತೇನೆ. ಇವತ್ತು ನಾನು ಮಾತನಾಡಲಿಕ್ಕೆ ಆಯ್ಕೆ ಮಾಡಿಕೊಂಡಿರುವಂತಹ ಕವಿ ಇಂಗ್ಲಿಷ್ ಸಾಹಿತ್ಯದ ಚರಿತ್ರೆಯಲ್ಲಿ ರೊಮ್ಯಾಂಟಿಕ್ ಯುಗದ ಪ್ರಥಮ ಕವಿ ಅಂತಲೇ ಇವರನ್ನು ನಾವು ಕರೀಬೋದು. ಅವರೇ ವಿಲಿಯಂ ವರ್ಡ್ಸ್ವರ್ತ್. ಸಾವಿರದ ಏಳ್ನೂರ ಎಪ್ಪತ್ತು ಏಪ್ರಿಲ್ ಏಳನೇ ತಾರೀಕು ಇವತ್ತಿನ ಇಂಗ್ಲೆಂಡಿನ ಕಾಕರ್ ಮೌತ್ ಅನ್ನುವಂತಹ ಒಂದು ಸ್ಥಳದಲ್ಲಿ ಜನಿಸ್ತಾರೆ. ಅವರ ತಂಗಿಯ ಒಂದು ಪ್ರಭಾವ ವರ್ಡ್ಸ್ವರ್ತ್ ಅವರ ಮೇಲೆ ಸಾಕಷ್ಟು ಪ್ರಮಾಣದಲ್ಲಿ ಇತ್ತು ಅಂತಲೇ ಹೇಳ್ಬೋದು. ವರ್ಡ್ಸ್ವರ್ತ್ ಅವರ ತಂದೆ ಒಬ್ಬ ಖ್ಯಾತ ವಕೀಲರಾಗಿ ಕೆಲಸವನ್ನು ಮಾಡ್ತಾ ಇದ್ರು. ಅತ್ಯಂತ ಸಣ್ಣ ವಯಸ್ಸಿಗೆನೆ ತಂದೆ ತಾಯಿಯನ್ನು ಕಳ್ಕೊಂಡಂತಹ ವಿಲಿಯಂ ವರ್ಡ್ಸ್ವರ್ತ್ ಅವರ ಚಿಕ್ಕಪ್ಪನ ಒಂದು ಸಹಾಯದಿಂದ ಸಾವಿರದ ಏಳ್ನೂರ ತೊಂಬತ್ತೊಂದನೇ ಇಸ್ವಿಯಲ್ಲಿ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಿಂದ ಬಿ ಎ ಪದವಿಯನ್ನು ಪಡ್ಕೊಳ್ತಾರೆ. ಬಿ ಎ ಪದವಿಯ ನಂತರದಲ್ಲಿ ಅವರು ತನ್ನ ಒಂದು ಕವಿಯ ಕವಿಯಾಗಿ ತನ್ನ ಒಂದು ಕೆಲಸಗಳನ್ನು ಪ್ರಾರಂಭ ಮಾಡ್ತಾ ಹೋಗ್ತಾರೆ. ಸಾವಿರದ ಏಳ್ನೂರ ತೊಂಬತ್ತೆಂಟನೇ ಇಸ್ವಿಯಲ್ಲಿ ಲಿರಿಕಲ್ ಬ್ಯಾಲೆಡ್ ಅನ್ನುವಂತಹ ಒಂದು ಪುಸ್ತಕವನ್ನು ಸ್ಯಾಮ್ಯುಯಲ್ ಟೈಲರ್ ಕೋಲ್ರಿಡ್ಜ್ ಅವ್ರ ಜೊತೆಗೆ ಸೇರಿಕೊಂಡು ಬರೀತಾರೆ. ಈ ಲಿರಿಕಲ್ ಬ್ಯಾಲೆಡ್ಸ್ ರೊಮ್ಯಾಂಟಿಕ್ ಸಾಹಿತ್ಯಕ್ಕೆ ಭದ್ರವಾದ ಬುನಾದಿಯನ್ನು ಹಾಕಿಕೊಡ್ತು ಅಂತ ಹೇಳಿದರೆ ಖಂಡಿತವಾಗ್ಲೂ ಕೂಡ ತಪ್ಪಾಗೋದಿಲ್ಲ.
ಸಾವಿರದ ಏಳ್ನೂರ ತೊಂಬತ್ತೆಂಟರಲ್ಲಿ ಬಂದಂತಹ ಲಿರಿಕಲ್ ಬ್ಯಾಲೆಡ್ಸ್ನ ನಂತರದಲ್ಲಿ ಸಾಕಷ್ಟು ಕೃತಿಗಳು ಅವರು ರಚನೆಯನ್ನು ಮಾಡಿದ್ದಾರೆ. ಅದನ್ನು ನೋಡ್ತಾ ಹೋಗೋದಾದರೆ Resolution and Independence, Lucy Poems, Rainbow, London eighteen nought two, Composed upon Westminster's Bridge, Solitary Reaper ಮತ್ತು ಮೈ ಹಾರ್ಟ್ ಲೀಪ್ಸ್ ಅಪ್. ಇದರ ಜೊತೆಗೆ ಇನ್ನು ಸಾಕಷ್ಟು ಪದ್ಯಗಳನ್ನು ಅವರು ಇಂಗ್ಲಿಷ್ ಸಾಹಿತ್ಯಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳಿದರೆ ಖಂಡಿತವಾಗ್ಲೂ ಕೂಡ ತಪ್ಪಾಗೋದಿಲ್ಲ. ಈ ರೊಮ್ಯಾಂಟಿಕ್ ಯುಗದಲ್ಲಿ ಬರುವಂತಹ ಎಲ್ಲ ಕವಿಗಳು ಕೂಡ ಅವರು ಮುಖ್ಯವಾಗಿ ತಮ್ಮ ಒಂದು ವಸ್ತುಗಳನ್ನು ರಚಿಸಿದ್ದು, ಅಂದರೆ ತಮ್ಮ ಸಾಹಿತ್ಯದ ಪ್ರಕಾರಗಳನ್ನು ರಚಿಸಿದ್ದು ಅವರು ನೇಚರ್ ಅಂದರೆ ಪ್ರಕೃತಿಯನ್ನು ಮುಖ್ಯವಾಗಿ ಇಟ್ಕೊಂಡು ಅವರು ತಮ್ಮ ಒಂದು ಪದ್ಯಗಳನ್ನು ರಚನೆಯನ್ನು ಮಾಡ್ತಾ ಹೋಗ್ತಾರೆ. ರೊಮ್ಯಾಂಟಿಕ್ ಸಾಹಿತ್ಯದ ಪ್ರತಿಯೊಬ್ಬರು ಕವಿಗಳು ಕೂಡ ಅವರ ಸಾಹಿತ್ಯದ ಮುಖ್ಯ ವಸ್ತು ಅಂತ ಹೇಳಿದರೆ ಪ್ರಕೃತಿ ಮತ್ತು ಮನುಷ್ಯನ ಜೀವನದಲ್ಲಿ ಆಗುವಂತಹ ಸಾಮಾನ್ಯವಾಗಿ ನಡೆಯುವಂತಹ ಘಟನೆಗಳನ್ನೇ ಅವರು ಮುಖ್ಯವಾಗಿ ಇಟ್ಕೊಂಡು ಅವರ ಒಂದು ಕವಿತೆಗಳನ್ನು ಅವರು ರಚನೆಯನ್ನು ಮಾಡ್ತಾ ಹೋಗ್ತಾರೆ. ಇದಾದ ಕೆಲವೇ ವರ್ಷಗಳಲ್ಲಿ ಅಂದರೆ ಸಾವಿರದ ಎಂಟುನೂರ ಎರಡನೇ ಇಸ್ವಿಯಲ್ಲಿ ಲಿರಿಕಲ್ ಬ್ಯಾಲೆಟಿನ ಎರಡನೇ ಭಾಗವನ್ನು ಕೂಡ ಅವರಲ್ಲಿ ಬರೀತಾರೆ. ಲಿರಿಕಲ್ ಬ್ಯಾಲೆಡ್ ಅನ್ನುವಂಥದ್ದು ವರ್ಡ್ಸ್ವರ್ತ್ ಅವರ ಸಾಹಿತ್ಯದ ಮೇರು ಕೃತಿ ಅಂತ ಹೇಳಿದರೆ ಖಂಡಿತವಾಗ್ಲೂ ಕೂಡ ತಪ್ಪಾಗೋದಿಲ್ಲ. ಇದರ ನಂತರದಲ್ಲಿ ಅವರಿಗೆ ಸಾಕಷ್ಟು ಗೌರವಗಳು ಕೂಡ ಸಿಗ್ತಾ ಹೋಗುತ್ತೆ. ಅದರಲ್ಲಿ ಲೈಫ್ ಟೈಮಿನ ಒಂದು ಪೊಯೆಟ್ ಲಾರಿಯೇಟ್ ಅನ್ನುವಂತಹ ಒಂದು ಇದನ್ನ ಕೂಡ ಅವರಿಗೆ ಕೊಡ್ತಾರೆ. ಸಾವಿರದ ಎಂಟುನೂರ ನಲವತ್ತ್ಮೂರನೇ ಇಸ್ವಿಯಲ್ಲಿ ರಾಬರ್ಟ್ ಸೌತಿ ಅವರು ತೀರ್ಕೊಳ್ತಾರೆ. ರಾಬರ್ಟ್ ಸೌತಿ ತೀರ್ಕೊಂಡ ನಂತರದಲ್ಲಿ ಆವತ್ತಿನ ಇಂಗ್ಲೆಂಡಿನಲ್ಲಿ ವಿಲಿಯಂ ವರ್ಡ್ಸ್ವರ್ತ್ ಅವರಿಗೆ ಅಜೀವವಾಗಿರುವಂತಹ ಪೊಯೆಟ್ ಲಾರಿಯೇಟ್ ಅನ್ನುವಂತಹ ಒಂದು ಬಿರುದನ್ನು ಅವರಿಗೆ ಕೊಡಲಾಗುತ್ತೆ. ಅಂದರೆ ನಮ್ಮ ಕನ್ನಡದಲ್ಲಿ ನಾವು ಹೇಗೆ ಮಹಾಕವಿ ಅಥವಾ ರಾಷ್ಟ್ರಕವಿ ಅನ್ನುವಂತಹ ಒಂದು ಬಿರುದನ್ನು ಕೊಡ್ತೇವೋ ಅದೇ ಥರದಲ್ಲಿ ಇಂಗ್ಲೆಂಡಿನಲ್ಲಿ ಪೊಯೆಟ್ ಲಾರಿಯೇಟ್ ಅನ್ನುವಂತಹ ಒಂದು ಬಿರುದನ್ನು ಕೊಡಲಾಗುತ್ತೆ. ಆವತ್ತಿನ ಕಾಲಕ್ಕೆ ವರ್ಡ್ಸ್ವರ್ತ್ ಅವರಿಗೆ ಈ ಪೊಯೆಟ್ ಲಾರಿಯೇಟ್ ಅನ್ನುವಂತಹ ಒಂದು ಬಿರುದನ್ನು ಅಜೀವವಾಗಿ ಕೊಟ್ಟಿದ್ರು. ಇಷ್ಟೆಲ್ಲ ಸಾಧನೆಗಳನ್ನು ಮಾಡಿದಂತಹ ವಿಲಿಯಂ ವರ್ಡ್ಸ್ವರ್ತ್ ಸಾವಿರದ ಎಂಟುನೂರ ಐವತ್ತರಲ್ಲಿ ಏಪ್ರಿಲ್ ಇಪ್ಪತ್ತ್ಮೂರನೇ ತಾರೀಕು ಅವರು ತೀರ್ಕೊಳ್ತಾರೆ. ಇದಷ್ಟು ವರ್ಡ್ಸ್ವರ್ತ್ ಅವರ ಕುರಿತಾದಂತಹ ಒಂದಷ್ಟು ಸಂಕ್ಷಿಪ್ತವಾದ ಮಾಹಿತಿ. ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮೆಲ್ಲರ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಮಸ್ಕಾರ.